ಸಿಮೆಂಟ ಏಯ್ ಬಾಯ್ ಸಿಮೆಂಟ್ ಸಿಮೆಂಟ ಸಿಮೆಂಟ ಏ ಮಾತಾಡೋದು ನೋಡು ಏ ಅಂತ ಸಿಮೆಂಟ್ ಸಿಮೆಂಟು ಸಿಮೆಂಟ್ ನನ್ನ ಮಗನೇ, ಸಿಮೆಂಟ್ ನನ್ನ ಮಗನೇ, ಸಿಮೆಂಟ್ ನನ್ನ ಮಗನೇ ಸಿಮೆಂಟು ಮನ.
ಓಮಿಯೇ.
ಪಿಳ್ಳೆ ಯಾಕೆ ಈಜು ಬಿಟ್ಟಿದ್ದೀರಾ?
ಏ ಮಕ್ಕ ತೊಳ್ಕೊಳಕ್ ಹೋದ್ ಬಂದ್ರೆ ಬೆಚ್ಚಗ ಓಡೋ ಸೊಳ್ಳೆ ಒಳ್ಳೆ ಆದ್ರೆ ಒಳಗೆ ಕೂಡ ಹೋಗ್ಬಿಡ್ತವೆ.
ಹ್ಮ್
ಇವಾಗ ಎಲ್ಲ ಒಳಗೆ ಕುತ್ಕೊಂತ ಒಂಚೂರು ಹಂಗಿನ ಹಾಕಿ ಅತ್ಲಾಗ ಆಚೆ ಬೀಕ್ ಇಕ್ಕದ್ ಬಿಟ್ಟು.
ಆಚೆಕೆಲೆ ಅಂದ್ರೆ ಹೋಗ್ತಾವ ಸುಮ್ಮನರು.
ಹ್ಮ್
ಆಟ ಆಡ್ತಾವೆ, ಚೆಲ್ಲಾಟ ಆಡ್ತಾವೆ.
ಎಲ್ಲೆಲ್ಲಿ ಹೋಗ್ಬಿಡ್ತಾವ.
ಬಾ ಚಿಕ್ಕಿ ಚಿಕ್ಕಿ
ಯಾವತ್ತು ತಕ್ಕತ್ತು ಬಿದ್ದೆ ಇಲ್ಲ.
ಬಾ, ಏ ಇಲ್ಲಿ ಬಾ ಸಣ್ಕರಿಯ, ಓ ಸಣ್ಕರಿಯ
ಯಾಕೆ ಇಳಿತಾನೆ ಇಲ್ಲ.
ಸಣ್ಕರಿಯ ಬಾ ಇಲ್ಲಿ ಬಾ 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 ಬಾ.
ಆಮೇಲೆ ಉಳ್ಳುಳ್ಳಿ ಆಯ್ತೇನಪ್ಪ.
ಹ್ಮ್
ತಂಗಳಲ್ಲಿ ಕಾಸು ಇಕ್ಕಿಲ್ಲ, ಇವಾಗ ಕಾಸು ಇತ್ತೆ ತಂಗಳಲ್ಲಿ ನಮಗೆ ಯಾವ
ಅಲ್ಲೇ ಇರ್ತೀನಿ, ಎಲ್ಲವೂ ತಿಂತವೆ. ಇದು ಒಂದೇ ತಿಂದ್ಬಿಡ್ತದೆ. ಈಗ ಅಗಳ ಬಂತಾವೆ ತಗೊಳ್ಳಿ ಈಗ ಹಾಂ
<laughs>
ಹಾಂ ಇದಕ್ಕೆ ಸಿಕ್ಲಿಲ್ಲ.
ಇಲ್ಲ.
ಹ್ಞೂ ಒಂದು ಈಟಾದರೂ ತಿಂದರೆ ಸಮಾಧಾನ ಆಗ್ತಾವ ಅವಕ್ಕೆ. ಹ್ಞೂ ವಾವ್ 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 ಕಿತ್ಕೊಂತಾರೆ ಅಂತ, ವಾವ್ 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 ಕಿತ್ಕೊಂತಾರೆ ಇನ್ನ ಅಂತ ತಿನ್ನೋದ್ನ.
ಹ್ಮ್ ಹ್ಮ್
ಸಿಮೆಂಟ್ ತಿಂದೈತೆ. ಹಾಂ ಹಾಲು ಕುಡಿಯೋಕೆ.
ಪ್ರವೀಣಣ್ಣ ವಿಡಿಯೋಸ್ ನೋಡಿ ಗೊತ್ತಾಗುತ್ತೆ.
ನೀರು ಕುಡಿಬೇಕು, ಬಾಯಿ ಕುಡಿದ್ರೆ ಯಾಕೋ ಎದೆಲ್ಲ ಒತ್ತಂಗ ಆಯ್ತು.
ಹಾಸ್ಪಿಟ್ಲ್ ನೋಡಕ ಕೈ ಇತ್ಲತ್ತೈತಲ್ಲ ಬಾಕಿ ನೀರು ಹಾಕ್ಬೇಕು. ಕಡಲೆ ಬೀಜ ತಕೊಂಡು ಕಡಲೆ ಬೀಜನ ತಂದಲ್ಲ ಕಣ. ನಮ್ಮ ಅಣ್ಣಗೆ ಹೇಳೋದು ಮರ್ತ್ಬಿಟ್ಟೆ ನೋಡಿ ಸುಮ್ಮನೆ.
ಅವಳನ್ನೇ ಬುಡ್ಸಲ್ಲ ಒಂಚೂರು ಬ್ಯಾಗ್ ತಕ್ಕೋಬೇಕು.
ಇಲ್ಲ, ಈ ಕಡೆಗೆ ಅಷ್ಟು ತಕ್ಕೊಂಬಿಟ್ಟು ಬರೋಣ.
ಚೀಲ ಎತ್ತಿಗೆ ತಕ್ಕಂಗಿತ್ಲಾಗೆ ಮತ್ತೆ ಜಾಗ ಬಿಡ್ತ.
ಎತ್ತಕ್ಕಾಗಲ್ಲ ಇದಕ್ಕೆ.
ಅಲ್ಲಿ ಇತ್ತಕ್ಕಾಗ ಅರ್ಧ ಒಂದು ಕೂತ್ಕೊಂಡವ್ರನ್ನು ಇಪ್ಪತ್ನಾಗ.